ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ kerebete ಆ, ವಿಭಿನ್ನವಾದ ಪ್ರಯತ್ನ, ತುಂಬಾ ಹೊಸ ಪ್ರಯತ್ನ. ನಮ್ಮಲ್ಲಿ ಜನರಲಿ ಆಡಿಯನ್ಸ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಹೊಸ ರೀತಿಯಂತ ಸಿನಿಮಾಗಳು ಬರಲ್ಲ ಅಥವಾ ಹೊಸ ಪ್ರಯತ್ನಗಳು ಮಾಡಲ್ಲ ಅಂತ. I think ಆ ರೀತಿ ಹೇಳೋರ್ಗೆ ಇದು ಡೆಫಿನೆಟ್ಲಿ ಡೆಫಿನೆಟ್ಲಿ ಗ್ರೇಟ್ ವಾಚ್. ಯಾಕಂದ್ರೆ ಒಂದು ನೇಟಿವಿಟಿ ಬ್ಯಾಕ್ ಡ್ರಾಪ್ ಅಲ್ಲಿ ಮಾಡಿರುವಂತ ಸಿನಿಮಾ. Because ನಮಗೆ kerebete ಬಗ್ಗೆ ಆ, ಗೊತ್ತಿರ್ಲಿಲ್ಲ. ತುಂಬಾ ಹೊಸತನ ಇತ್ತು ಸಿನಿಮಾದಲ್ಲಿ. ಅಂಡ್ ನನಗೆ ತುಂಬಾ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇ. ಕೊನೆವರೆಗೂ ಹಿಡಿದಿಟ್ಕೊಳ್ಳುತ್ತೆ ಅಂಡ್ ಟ್ವಿಸ್ಟ್ ಇದೆ. ನಾನು ಜಾಸ್ತಿ ಹೇಳಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರುವಂತಹ ಸ್ಕ್ರೀನ್ ಪ್ಲೇ. ತುಂಬಾ ಟೈಟ್ ಸ್ಕ್ರೀನ್ ಪ್ಲೇ. ನನ್ನ ನಿರ್ದೇಶಕರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. Congratulations to the whole team. And ನಟ ನಟಿ ಇಬ್ರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ಲ ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ. ಆ, ತುಂಬಾ ದಿನಗಳ ನಂತರ ಒಂದು ತುಂಬಾ ಬೇರೆ ತರದಂತಹ ಒಂದು ಸಿನಿಮಾ ನೋಡಿದಂತ ಅಭಿನಯ. ನಾವು ಬೇರೆ ಲ್ಯಾಂಗ್ವೇಜ್ ಗಳೆಲ್ಲ ಬೇರೆ ಬೇರೆ ರೀತಿಯ ಸಿನಿಮಾ ನೋಡಿದಾಗ ತುಂಬಾ ಖುಷಿ ಆಗ್ತಿತ್ತು. ಆ ರೀತಿಯಾದಂತಹ ಒಂದು ಸಿನಿಮಾ ಇದು. ಇಂಥ ಸಿನಿಮಾಗಳನ್ನ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಅಂತ ನೆಕ್ಸ್ಟ್.